ಹ್ಞೂ, ನೋಡ್ತಿದ್ದೀನಿ.
ಯಾರಿಷ್ಟ ಆದ್ರು?
ನಂಗೆ ಅದರಲ್ಲಿ ಸಂಗೀತ.
ಯಾಕೆ ಸಂಗೀತ ಇಷ್ಟ ಆದ್ರು?
ಗರ್ಲ್ಸ್ ಎಲ್ಲ ಅವಳೊಬ್ಳೇ ಇರೋದಲ್ಲ, ಅದಕ್ಕೆ.
ನೀವು ಗರ್ಲ್ಸ್ ಮಾತ್ರ ಸಪೋರ್ಟ್ ಮಾಡ್ತಿದ್ದೀರಾ, ಯಾಕೆ ಬಾಯ್ಸಿಗೆ ಸಪೋರ್ಟ್ ಮಾಡಲ್ಲ?
ಹೌದು. ಬಾಯ್ಸ್ಗೆ ಏನಕ್ಕೆ ಮಾಡಬೇಕು?
ಯಾಕೆ ಮಾಡ್ಬೇಕು? ಗರ್ಲ್ಸಿಗೆ ಯಾಕೆ ಮಾಡ್ಬೇಕು ಅಂತ ಬಾಯ್ಸ್ ಕೇಳಿದ್ರೆ ಏನಂತೀರಾ?
ನಾವು ಗರ್ಲ್ಸ್, ಅದಕ್ಕೆ ಗರ್ಲ್ಸಿಗೆ ಸಪೋರ್ಟ್ ಮಾಡ್ತೀವಪ್ಪ.
ಹಾಗಂತೀರಾ? ವರ್ತೂರ್ ಸಂತೋಷ್ ಬಗ್ಗೆ ಹೇಳೋದು?
ಅವ್ರ ಬಗ್ಗೆ ಏನು ಏನೂ ಇಲ್ಲ.
ಏನೋ ಅನ್ಸಲ್ವಾ? ವಿನಯ್ ಬಗ್ಗೆ?
ಇನ್ನು ಅವನ ಬಗ್ಗೆ ಅವನು ಸ್ವಲ್ಪ ಜಗಳ ಮಾಡೋದು ಕಮ್ಮಿ ಮಾಡಿದ್ರೆ ಸಾಕು ಅನ್ಸುತ್ತೆ.
ವಿನಯ್ಗೆ ಡ್ರೋನ್ ಪ್ರತಾಪ್ ಬಗ್ಗೆ?
ಅವರು ಅವ್ರ ಬಗ್ಗೆ ಏನು ಇಲ್ಲಿ ಏನೂ ಇಲ್ಲ, ಚೆನ್ನಾಗಿ ಆಟ ಆಡಿದ್ರೆ ಸಾಕು.
ಕಾರ್ತಿಕ್?
ಕಾರ್ತಿಕು ಅಷ್ಟೇ, ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ.
ತುಕಾಲಿ ಸಂತೋಷ್?
ಅವನು ಚೆನ್ನಾಗಿ ಆಡಬೇಕು ಅನ್ಸುತ್ತೆ.
ಹೌದಾ?
ಹ್ಞೂ.
ಈಗ ಸಂಗೀತ ಮತ್ತೆ ಕಾರ್ತಿಕಿನ ಬಾಂಡಿಂಗ್ ಚೆನ್ನಾಗಿತ್ತು, ಮಧ್ಯದಲ್ಲಿ ಮುರಿದೋಯ್ತು, ಅದ್ರ ಬಗ್ಗೆ ಯಾವ್ದಾದ್ರು?
ಅದರಲ್ಲಿ ಸಂಗೀತ ಅಂದರೆ ತಪ್ಪು. ಆಮೇಲೆ ನನ್ನ ಬಸ್ ಬಂತು, ನನ್ನ ಬಸ್ ಬಂತು, ನನ್ನ ಬಸ್ ಬಂತು.
ನಿನ್ನ ಹೆಸರೇನು ಹೇಳು?
ನನ್ನ ಹೆಸರು ಜಯಶ್ರೀ.